ಬಿಗ್ ಎಕ್ಸ್ಕ್ಲೂಸಿವ್ಗೆ ಸ್ವಾಗತ. ನಾನು ಲಿಖಿತಾ ಮಂಜುನಾಥ್. ನಟ ಧ್ರುವ ಸರ್ಜಾ ಮಾರ್ಟಿನ್ ಚಿತ್ರತಂಡ ಗ್ರೇಟ್ ಎಸ್ಕೇಪ್. ಮಾರ್ಟಿನ್ ಚಿತ್ರತಂಡವಿದ್ದ ವಿಮಾನ ಅಪಘಾತದಿಂದ ಪಾರು. ವಿಮಾನ ಲ್ಯಾಂಡಿಂಗ್ ವೇಳೆ ಹವಾಮಾನ ವ್ಯತ್ಯಾಸ. ವಿಮಾನ ಇಳಿಸಲು ಹರಸಾಹಸವನ್ನೇ ಮಾಡಿದ್ದ ಪೈಲಟ್. ನಟ ಧ್ರುವ ಸರ್ಜಾ ಹಾಗೂ ಮಾರ್ಟಿನ್ ಚಿತ್ರತಂಡ ಗ್ರೇಟ್ ಎಸ್ಕೇಪ್ ಆಗಿದೆ. ಮಾರ್ಟಿನ್ ಚಿತ್ರತಂಡ ಇದ್ದಂತಹ ವಿಮಾನ ಅಪಘಾತದಿಂದ ಪಾರಾಗಿದೆ. ವಿಮಾನ ಲ್ಯಾಂಡಿಂಗ್ ಆಗುವಂತಹ ಸಂದರ್ಭದಲ್ಲಿ ಹವಾಮಾನ ವೈಪರೀತ್ಯ ಆಗಿದೆ. ಆ ವ್ಯತ್ಯಾಸದಿಂದ ವಿಮಾನವನ್ನ ಇಳಿಸೋದಕ್ಕೆ ಹರಸಾಹಸವನ್ನೇ ಮಾಡಿದ್ದಾರೆ ಪೈಲಟ್. ದೆಹಲಿಯಿಂದ ಶ್ರೀನಗರಕ್ಕೆ ಇಡೀ ಚಿತ್ರತಂಡ ತೆರಳುತ್ತಾ ಇತ್ತು. ಹಾಡಿನ ಚಿತ್ರೀಕರಣಕ್ಕೆ ಅಂತ ಹೇಳಿ ಸಾಂಗ್ ಶೂಟಿಂಗ್ ಸಲುವಾಗಿ ಧ್ರುವ ಸರ್ಜಾ ಸಮೇತ ಇಡೀ ಚಿತ್ರತಂಡ ದೆಹಲಿಯಿಂದ ಶ್ರೀನಗರಕ್ಕೆ ಹೋಗ್ತಾ ಇತ್ತು. ಶ್ರೀನಗರದಲ್ಲಿ ವಿಮಾನ ಲ್ಯಾಂಡಿಂಗ್ ಮಾಡುವಂತಹ ವೇಳೆ ಹವಾಮಾನ ವ್ಯತ್ಯಾಸ ಆಗಿದೆ. ಕೆಟ್ಟ ಹವಾಮಾನದಿಂದಾಗಿ ಲ್ಯಾಂಡಿಂಗ್ ಮಾಡೋದಕ್ಕಾಗದೆ ಪೈಲಟ್ ಪರದಾಡಿದ್ದಾರೆ. ದೆಹಲಿಯಿಂದ ಶ್ರೀನಗರಕ್ಕೆ ಇಂಡಿಗೋ ವಿಮಾನದಲ್ಲಿ ಇಡೀ ಚಿತ್ರತಂಡ ತೆರಳುತ್ತಾ ಇತ್ತು. ಸೀಟ್ಗಳು ನಡುಗಿದ ಅನುಭವದಿಂದ ಇದ್ದಂತಹ ಇಡೀ ಚಿತ್ರತಂಡ ಅಂದ್ರೆ ಪ್ರಯಾಣಿಕರೆಲ್ಲರೂ ಕೂಡ ಬೆಚ್ಚಿ ಬಿದ್ದಿದ್ದಾರೆ. ಜೀವ ಉಳಿದ್ರೆ ಸಾಕಪ್ಪ ಅಂತ ಹೇಳಿ ದೇವರನ್ನ ಕೂಡ ನೆನೆಸ್ಕೊಂಡಿದೆ ಚಿತ್ರತಂಡ. ದೇವರ ಪ್ರಾರ್ಥನೆ ಮಾಡಿದ್ರು. ಕಣ್ಣೀರಿಟ್ಟಿದ್ದಂತಹ ವಿಮಾನ ಪ್ರಯಾಣಿಕರು ಸೇಫ್ ಆಗಿದ್ದಾರೆ. ಕೊನೆಗೆ ಪೈಲಟ್ನ ಸಮಯ ಪ್ರಜ್ಞೆಯಿಂದ ವಿಮಾನ ಸೇಫ್ ಆಗಿ ಲ್ಯಾಂಡಿಂಗ್ ಆಗಿದೆ. ಕೂಡಲೇ ಹೊರಬಂದು ಜೀವ ಉಳಿತು ಅಂತ ಹೇಳಿ ಚಿತ್ರತಂಡ ನಿಟ್ಟುಸಿರು ಬಿಟ್ಟಿದೆ.
ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಗಿರಲಿಲ್ಲ. We want to thank God. Jai Anjaneya.
Jai Anjaneya, Jai Shriram.
We are saved.
Thanks to the pilot.
The worst experience ಇವತ್ತಾಗಿದ್ದು.
S, ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಜೊತೆ ಮಾತನಾಡೋದಕ್ಕೆ ಅಂತ ಹೇಳಿ ಈ ಚಿತ್ರ ಅಂದ್ರೆ ಮಾರ್ಟಿನ್ ಚಿತ್ರದ ನಿರ್ಮಾಪಕರಾಗಿರುವಂತಹ ಉದಯ್ ಮೆಹ್ತಾ ಅವರು ನಮ್ಮ ಜೊತೆ ಫೋನ್ ಮೂಲಕ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಆಕ್ಚುಲ್ ಆಗಿ ಘಟನೆ ಯಾವಾಗ ಆಗಿದ್ದು, ಏನಾಯ್ತು ಅಂತ?
ಮೇಡಮ್, ನಿನ್ನೆ ನಾವು ಲೇ ಲಡಾಖ್ಗೆ ಹೋಗ್ಬೇಕಾಗಿದ್ದಿತ್ತು.
ಓಕೆ.
ಲೇ ಲಡಾಖ್ ಅಲ್ಲಿ ಫ್ಲೈಟ್ ಬೆಳಗ್ಗೆ ನಮ್ದು ಕ್ಯಾನ್ಸಲ್ ಆಯ್ತು. ಅದು ಅಲ್ಲಿ ನಾಲ್ಕು ದಿನ ಫ್ಲೈಟ್ ಹೋಗಕ್ಕಾಗಲ್ಲ ಅಂತ ಹೇಳಿ ಕ್ಯಾನ್ಸಲ್ ಮಾಡಿದ್ರು. ಸೊ ಹಂಗಾಗಿ ಅಲ್ಲಿಂದ ಮಧ್ಯಾಹ್ನ ಎರಡು ಗಂಟೆ ಅಷ್ಟೊತ್ತಿಗೆ ಶ್ರೀನಗರ್ಗೆ ಹೋಗೋದು ಅಂತ ತೀರ್ಮಾನ ಆಗಿ ಶ್ರೀನಗರ್ಗೆ ಹೊರಟ್ವಿ.
ಅಲ್ಲಿಂದ ನಾಲ್ಕೂವರೆಗೆ ಒಂದು ಬ್ಯಾಚ್ ಹೋಯ್ತು ಒಂದು ಫ್ಲೈಟ್ ಅಲ್ಲಿ, ಆರೂವರೆಗೆ ಒಂದು ಫ್ಲೈಟ್ ಹೋಯ್ತು. ನಾಲ್ಕೂವರೆಗೆ ಹೋಗಿರೋರು ಲ್ಯಾಂಡ್ ಆಗಿದ್ದಾರೆ, ಅವ್ರಿಗೇನು ಸಮಸ್ಯೆ ಆಗಿಲ್ಲ. ಯಾರು ಕಾಲು ಏನು ಹೊರಡ್ತಲ್ಲ ಫ್ಲೈಟು, ಅದು ಬಂದು ಈ ಟರ್ಬಲೆನ್ಸು ಮತ್ತೆ ಬ್ಯಾಡ್ ವೆದರ್ ಸ್ಟ್ರಾಮ್ ಹಿಟ್ ಆಗಿ ಎಡಾರ್ ಆಚೆಗೆ ಹೊರಟೋಗಿತ್ತು ಫ್ಲೈಟು.
ಹ್ಮ್ ಹ್ಮ್
ಸೊ ಅದು ಒಂದು ದುರಂತ ತಪ್ಪಿದೆ, ದೇವ್ರ ದೊಡ್ಡವನು. ಎಲ್ಲರೂ ಕೊನೆಗೆ ಸೇಫ್ ಆಗಿ ಇಡೀ ಪ್ಲೇನಲ್ಲಿ ಇದ್ದಷ್ಟು ಜನನು ಸೇಫ್ ಆಗಿ ಲ್ಯಾಂಡ್ ಆಗಿದೆ. ಪೈಲಟ್ ಒಂದು ಸಮಯ ಪ್ರಜ್ಞೆಯಿಂದ ಅವ್ರ ಪ್ರಯತ್ನದಿಂದ ದೇವ್ರ ದೊಡ್ಡವನು, ಎಲ್ಲರೂ ಸೇಫ್ ಆಗಿದ್ದಾರೆ ಮೇಡಮ್.
ಓಕೆ ಸರ್, ನೀವು ಏನಾದರೂ ಪ್ರಯಾಣ ಮಾಡ್ತಾ ಇದ್ರಾ? ಬೇರೆ ಯಾರೆಲ್ಲ ಇದ್ರು ಅಂತ?
ಮೇಡಮ್, ಆ ಫ್ಲೈಟ್ ಅಲ್ಲಿ ಬಂದ್ಬಿಟ್ಟು ಧ್ರುವ ಸರ್ಜಾ ಅವರಿದ್ರು, ಡೈರೆಕ್ಟರ್ ಇದ್ರು, ಇಮ್ರಾನ್ ಮಾಸ್ಟರ್ ಇದ್ರು, ಮತ್ತೆ ಒಂದಷ್ಟು ಅವರು ಸ್ಟಾಫ್ ಇದ್ರು
ಹ್ಮ್
ಈ ಫ್ಲೈಟ್ ಅಲ್ಲಿ. ಇನ್ನು ಹಿಂದಿನ ಫ್ಲೈಟ್ ಅಲ್ಲಿ ಇನ್ ಮಿಕ್ಕಿದವರು ಕ್ಯಾಮ್ರಾಮನ್ ಮತ್ತೆ ಇವರುಗಳೆಲ್ಲ ಅದರಲ್ಲಿದ್ರು.
ಹ್ಮ್ ಹ್ಮ್
ಒಟ್ಟು ಒಂದ್ ಮೂವತ್ತು ಜನ ಹೋಗಿದ್ದಾರೆ ಎರಡು ಬ್ಯಾಚ್ ಅಲ್ಲಿ. ಇದ್ರಲ್ಲಿ ಹದಿನಾರು ಜನ ಇದ್ರು, ಅದ್ರಲ್ಲಿ ಹದಿನಾಲ್ಕು ಜನ ಇದ್ರು.
ಓಕೆ ಸರ್, ಇವಾಗ ಎಲ್ಲಿದ್ದಾರೆ ಸರ್ ಧ್ರುವ ಸರ್ಜಾ ಹಾಗೆ ಟೀಮ್?
ಅದೇ ಶ್ರೀನಗರಲ್ಲಿ ಇದ್ದಾರೆ.
ಏನಾದರೂ ಶೂಟಿಂಗ್ ಕಂಪ್ಲೀಟ್ ಆಯ್ತಾ?
ಇಲ್ಲ, ಶ್ರೀನಗರಲ್ಲಿ ಇದ್ದಾರೆ. ನಿನ್ನೆನೆ ನಾವು ಶ್ರೀನಗರಕ್ಕೆ ಹೋಗಿರೋದು. ಇನ್ನೆರಡು ದಿನ ಸಾಂಗ್ ಶೂಟಿಂಗ್ ಬ್ಯಾಲೆನ್ಸ್ ಇತ್ತು, ಅದನ್ನ ಮಾಡ್ಬೇಕು ಅಂತ ಹೋಗಿರೋದು.
ಓಕೆ
ಸೊ ಇವತ್ತು ಶೂಟಿಂಗ್ ಮಾಡ್ತಾ ಇಲ್ಲ ನಾವು.
ಓಕೆ
ಇನ್ನ ಎರಡು ದಿನ ಶೂಟಿಂಗ್ ಮುಗಿದ್ರೆ ಮಾರ್ಟಿನ್ ಸಿನಿಮಾ ಮುಗಿಯುತ್ತೆ.
ಹ್ಮ್ ಹ್ಮ್
ಸೊ ಕೊನೆ ಹಂತದಲ್ಲಿದ್ದೀವಿ.
okay
so ಹಾಗಾಗಿ ಇದು ಒಂದು ಶಾಕಿಂಗ್, ಇದು ನೆನ್ನೆ ಎಲ್ರಿಗೂ ಆಗಿರೋದು ಒಂದು ಅನುಭವ.
ಓಕೆ
ನೈಟ್ ಮೇರ್ ಆಗಿರೋದ್ರಿಂದ ಈಗ ಎಲ್ಲರ ಮೈಂಡ್ ಮೈಂಡು ನಿನ್ನೆಯಿಂದನೂ ಎಲ್ಲರೂ ಸ್ವಲ್ಪ ಪ್ಯಾನಿಕ್ ಮೈಂಡ್ ಅಲ್ಲಿ ಇದ್ದಾರೆ. ಹಾಗಾಗಿ ಎಲ್ರಿಗೂ ಇವತ್ತು ಏನು ಕೆಲಸ ಮಾಡೋದು ಬೇಡ ಅಂತ ನಾವೇ ಡಿಸೈಡ್ ಮಾಡಿದ್ದೀವಿ.
okay okay sir, thank you ಇಷ್ಟೊತ್ತು ಬಿ ಟಿವಿ ಜೊತೆ ಮಾತನಾಡಿದ್ದಕ್ಕಾಗಿ. ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ಹಣದ ಹೊಳೆ ಹರಿಸಿದ್ರ ಮಾಜಿ ಎಂಎಲ್ಎ. ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ನಲವತ್ತು ಕೋಟಿ ಹಣ ಹಂಚಿದ್ರ ಮಾಜಿ ಶಾಸಕ. ಚುನಾವಣೆ ಸಮಯದಲ್ಲಿ ಇಷ್ಟೊಂದು ಹಣ ಎಲ್ಲಿಂದ ಬಂತು? ನಲವತ್ತು ಕೋಟಿ ಹಣ ವೆಚ್ಚ ಮಾಡಿದೆ ಎಂದಿದ್ದಾರೆ ಮಾಜಿ ಎಂಎಲ್ಎ ಅರುಣ್ ಕುಮಾರ್. ಮಾಜಿ ಶಾಸಕರು ನಲವತ್ತು ಕೋಟಿ ಖರ್ಚು ಮಾಡಿರೋದಾದ್ರೂ ಯಾರಿಗೆ ಹಾಗಿದ್ರೆ?
ಅಸೆಂಬ್ಲಿ ಎಲೆಕ್ಷನ್ ನಲ್ಲಿ ಹಣದ ಹೊಳೆಯನ್ನ ಹರಿಸಿದ್ರ ಮಾಜಿ ಎಂಎಲ್ಎ. ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ನಲವತ್ತು ಕೋಟಿ ಹಣವನ್ನ ಹಂಚಿದ್ರ ಮಾಜಿ ಶಾಸಕ. ಚುನಾವಣೆ ಸಮಯದಲ್ಲಿ ಇಷ್ಟೊಂದು ಹಣ ಎಲ್ಲಿಂದ ಬಂತು ಅನ್ನುವ ಪ್ರಶ್ನೆ ಒಂದಾದ್ರೆ, ಇನ್ನೊಂದ್ ಕಡೆ ನಲವತ್ತು ಕೋಟಿ ಹಣವನ್ನ ವೆಚ್ಚ ಮಾಡಿದ್ದಾರೆ ಅಂತ ಹೇಳಿ ಮಾಜಿ ಎಂಎಲ್ಎ ಅರುಣ್ ಕುಮಾರ್ ಹೇಳಿದ್ದಾರೆ. ಮಾಜಿ ಶಾಸಕರು ನಲವತ್ತು ಕೋಟಿ ಖರ್ಚು ಮಾಡಿದಾದ್ರೂ ಯಾರಿಗೆ ಹಾಗಿದ್ರೆ? ಪಕ್ಷದ ಕಚೇರಿಯಲ್ಲೇ ನಲವತ್ತು ಕೋಟಿ ಗುಟ್ಟನ್ನ ಬಿಟ್ಟಿದ್ದಾರೆ, ಬಿಚ್ಚಿಟ್ಟಿದ್ದಾರೆ ಅರುಣ್ ಕುಮಾರ್ ಪೂಜಾರ್ ಅವರು. ಕಾರ್ಯಕರ್ತರ ಮುಂದೆ ಬಹಿರಂಗವಾಗಿಯೇ ಪೂಜಾರ್ ಹೇಳಿದ್ದಾರೆ. ರಾಣೆಬೆನ್ನೂರಿನ ಬಿಜೆಪಿ ಮಾಜಿ ಎಂಎಲ್ಎ ಅರುಣ್ ಕುಮಾರ್ ಪೂಜಾರ್ ಹೇಳಿರುವಂತದ್ದು, ಬಿಜೆಪಿ ಕಚೇರಿಯಲ್ಲಿ ಸೋಲಿನ ಕುರಿತು ಅರುಣ್ ಕುಮಾರ್ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ನಲವತ್ತು ಕೋಟಿ ಖರ್ಚು ಮಾಡಿ ಸೋತಿದ್ದೇನೆ, ನನ್ನ ಸೋಲಿಗೆ ನಾನೇ ಕಾರಣ. ಜಿಲ್ಲಾ ಪದಾಧಿಕಾರಿಗಳ ಆಯ್ಕೆ ವಿರುದ್ಧ ಕಾರ್ಯಕರ್ತರೆಲ್ಲರೂ ಕೂಡ ರೊಚ್ಚಿಗೆದ್ದಿರುವಂತದ್ದು. ಹಾವೇರಿ ಬಿಜೆಪಿ ಕಚೇರಿಯಲ್ಲಿ ಕಾರ್ಯಕರ್ತರ ಸಮಾಧಾನದ ವೇಳೆ ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅರುಣ್ ಕುಮಾರ್ ಪೂಜಾರ್ ವಿರುದ್ಧ ಹಾಗಿದ್ರೆ ಚುನಾವಣಾ ಆಯೋಗ ಕ್ರಮ ಕೈಗೊಳ್ಳುತ್ತಾ ಅನ್ನುವ ಪ್ರಶ್ನೆಗಳು ಉದ್ಭವ ಆಗ್ತದೆ.
ನನ್ನ ಸೋಲಿಗೆ ನಾನೇ ಕಾರಣ, ನಮ್ಮ ಯಾರು ಕಾರ್ಯಕರ್ತರ ಕಾರಣ ಅಲ್ಲ. ನನ್ನ ಹಣೆ ಬರ ಸರಿಯಿಲ್ಲ, ನಾನು ಸೋತನೆ ಯಾರ ಬಗ್ಗೆನೂ ನಾ ಬಟ್ ಮಾಡಲ್ಲ ಅಂತ ಹೇಳಿದ್ದೀನಿ. ನಾನು ಸೋತಾಗ ನಾನು ನಲ್ವತ್ತು ಕೋಟಿ ಖರ್ಚು ಮಾಡಿದ್ದೀನಿ. ಅಷ್ಟು ಖರ್ಚು ಮಾಡಿದ್ರು ಕೂಡ ಇವತ್ತು ಮತ್ತೆ ನಾವು ಪಕ್ಷವನ್ನು ಕಟ್ಟಬೇಕು. ನಾವೆಲ್ಲರೂ ಕೂಡ ನಾನು ಗೆಲ್ಬೇಕಂತ ಜಿಲ್ಲಾಧ್ಯಕ್ಷ ಆಗಿಲ್ಲ, ನಾನು ಮುಂದೆ ಎಮ್ ಎಲ್ ಎ ಆಗ್ಬೇಕಂತ ಜಿಲ್ಲಾಧ್ಯಕ್ಷ ಆಗಿಲ್ಲ. ನಾನು ನನ್ನ ಕಾರ್ಯಕರ್ತರು ಜಿಲ್ಲಾ panchayat, taluk panchayat, A P M C, P L D bank ಮೇಲೆ ಸದಸ್ಯರಾಗಬೇಕಂತ ನಾನು ಅಧ್ಯಕ್ಷ ಆಗಿದ್ದೀನಿ. ವಿನ ಬೇರೆ ಯಾವ ಉದ್ದೇಶಕ್ಕೆ ಅಲ್ಲ. ನನಗೇನಿದು ಬೇಡ, ನನಗೆ ಮಾಡೋ ಕೆಲಸ ಬೇಕು. ನಾನು ಒಂದೂವರೆ ಆಗಿದ ಮೇಲೆ ಒಂದು ತಿಂಗಳಾಯ್ತು, ಒಂದು ದಿವಸ ನನ್ನ ಫ್ಯಾಕ್ಟ್ರಿಗೆ ಹೋಗೋಕ್ಕಾಗಿಲ್ಲ ನನ್ನ ಕೈಲಿ. ಉದ್ದೇಶ ನನಗೆ ಈಗ ನೋವಿದ್ರೆ ನಾವೆಲ್ಲ ಅಣ್ತಮ್ಮ ಒಂದೇ ಮನೆ, ಒಂದೇ ಮನೆಗೆ ಅಣ್ತಮ್ಮ ಮನೆಗೆ ಭಿನ್ನಾಭಿಪ್ರಾಯ ಇದೆ. ನನ್ನ ಸೋಲಿಗೆ ನಾನೇ ಕಾರಣ, ನಮ್ಮ ಯಾರು ಕಾರ್ಯಕರ್ತರ ಕಾರಣ ಅಲ್ಲ. ನನ್ನ ಹಣೆ ಬರ ಸರಿಯಿಲ್ಲ, ನಾನು ಸೋತನೆ ಯಾರ ಬಗ್ಗೆನೂ ನಾ ಬಟ್ ಮಾಡಲ್ಲ ಅಂತ ಹೇಳಿದ್ದೀನಿ. ನಾನು ಸೋತಾಗ ನಾನು ನಲ್ವತ್ತು ಕೋಟಿ ಖರ್ಚು ಮಾಡಿದ್ದೀನಿ. ಅಷ್ಟು ಖರ್ಚು ಮಾಡಿದ್ರು ಕೂಡ ಇವತ್ತು ಮತ್ತೆ ನಾವು ಪಕ್ಷವನ್ನು ಕಟ್ಟಬೇಕು. ನಾವೆಲ್ಲರೂ ಕೂಡ ನಾನು ಗೆಲ್ಬೇಕಂತ ಜಿಲ್ಲಾಧ್ಯಕ್ಷ ಆಗಿಲ್ಲ, ನಾನು ಮುಂದೆ ಎಮ್ ಎಲ್ ಎ ಆಗ್ಬೇಕಂತ ಜಿಲ್ಲಾಧ್ಯಕ್ಷ ಆಗಿಲ್ಲ. ನಾನು ನನ್ನ ಕಾರ್ಯಕರ್ತರು ಜಿಲ್ಲಾ panchayat, taluk panchayat, A P M C, P L D bank ಮೇಲೆ ಸದಸ್ಯರಾಗಬೇಕಂತ ನಾನು ಅಧ್ಯಕ್ಷ ಆಗಿದ್ದೀನಿ. ವಿನ ಬೇರೆ ಯಾವ ಉದ್ದೇಶಕ್ಕೆ ಅಲ್ಲ. ನನಗೇನಿದು ಬೇಡ, ನನಗೆ ಮಾಡೋ ಕೆಲಸ ಬೇಕು. ನಾನು ಒಂದೂವರೆ ಆಗಿದ ಮೇಲೆ ಒಂದು ತಿಂಗಳಾಯ್ತು, ಒಂದು ದಿವಸ ನನ್ನ ಫ್ಯಾಕ್ಟ್ರಿಗೆ ಹೋಗೋಕ್ಕಾಗಿಲ್ಲ ನನ್ನ ಕೈಲಿ.
ಅಧ್ಯಕ್ಷ, ನನಗೆ ಈಗ ನೋವಿದ್ರೆ ನಾವೆಲ್ಲ ಅಣ್ತಮ್ಮ ಒಂದೇ ಮನೆ, ಒಂದೇ ಮನೆಗೆ ಅಣ್ತಮ್ಮ ಮನೆಗೆ ಭಿನ್ನಾಭಿಪ್ರಾಯ ಇದೆ.
ಬಿಬಿಎಂಪಿ ಎಲೆಕ್ಷನ್ ನಿರೀಕ್ಷೆಯಲ್ಲಿದ್ದವರಿಗೆ ಬಿಗ್ ಶಾಕ್. ಇನ್ನು ಎರಡು ವರ್ಷ ಬಿಬಿಎಂಪಿ ಎಲೆಕ್ಷನ್ ನಡೆಯೋದೇ ಡೌಟ್. ಲೋಕಸಭೆ ಕದನ ಮುಗಿದ ಮೇಲೆ ಬಿಬಿಎಂಪಿ ಎಲೆಕ್ಷನ್ ನಿರೀಕ್ಷೆ ಇತ್ತು. ಬಿಬಿಎಂಪಿ ಎಲೆಕ್ಷನ್ ನಿರೀಕ್ಷೆಯಲ್ಲಿದ್ದವರಿಗೆ ಬಿಗ್ ಶಾಕ್ ಎದುರಾಗಿದೆ. ಇನ್ನು ಎರಡು ವರ್ಷ ಬಿಬಿಎಂಪಿ ಎಲೆಕ್ಷನ್ ನಡೆಯೋದೇ ಡೌಟ್. ಲೋಕಸಭೆ ಕದನ ಮುಗಿದ ಮೇಲೆ ಬಿಬಿಎಂಪಿ ಎಲೆಕ್ಷನ್ ಮಾಡ್ತಾರೆ ಎನ್ನುವ ನಿರೀಕ್ಷೆ ಇತ್ತು. ಹಾಗಿದ್ರೆ ಚುನಾವಣಾ ವಿಳಂಬಕ್ಕೆ ಕಾರಣ ಏನು? ಬಿಬಿಎಂಪಿ ವಿಭಜನೆ ಮಾಡೋದಕ್ಕೆ ಪ್ಲಾನ್ ನಡೀತಾ ಇದೆ. ಬಿಬಿಎಂಪಿ ವಿಭಜನೆಗೆ ಕಾಂಗ್ರೆಸ್ ಸರ್ಕಾರ ಒಲವನ್ನ ತೋರಿಸಿದ್ಯಾ? ವಿಭಜನೆ ಪ್ರಕ್ರಿಯೆ ಶುರುವಾಯಿತು ಅಂತ ಹೇಳಿದ್ರೆ ವಾರ್ಡ್ ಮರು ವಿಂಗಡಣೆ ಮತ್ತೆ ಶುರುವಾಗತ್ತೆ. ಎಲ್ಲಾ ಪ್ರಕ್ರಿಯೆ ಮುಗಿಯೋದಕ್ಕೆ ಕನಿಷ್ಠ ಅಂದ್ರೂ ಕೂಡ ಒಂದೂವರೆ ವರ್ಷ ಬೇಕಾಗತ್ತೆ. ಬಿಬಿಎಂಪಿ ವಿಭಜನೆಗೆ ವಿಪಕ್ಷಗಳು ಕೂಡ ಒಲವನ್ನ ತೋರಿಸಿವೆ. ಎಲ್ಲಾ ಕಾರಣಗಳಿಂದ ಪಾಲಿಕೆ ಚುನಾವಣೆ ಎರಡು ವರ್ಷ ನಡೆಯೋದು ಡೌಟ್ ಅಂತ ಕೂಡ ಹೇಳಲಾಗ್ತದೆ. ಬಿಬಿಎಂಪಿ ಎಷ್ಟು ಭಾಗ ಮಾಡಬೇಕು ಅನ್ನುವಂತಹ ಬಗ್ಗೆ ಕೂಡ ಚರ್ಚೆ ನಡೀತಾ ಇದೆ. ಇನ್ನು ಎರಡು ಅಥವಾ ಮೂರು ಭಾಗ ಮಾಡೋದಕ್ಕೆ ಗಂಭೀರ ಚರ್ಚೆಗಳು ನಡೀತಾ ಇರೋದ್ರಿಂದ ಸದ್ಯಕ್ಕೆ ಚುನಾವಣೆ ಇಲ್ಲ. ಬಿಬಿಎಂಪಿ ಚುನಾವಣೆ ಇನ್ನು ಎರಡು ವರ್ಷ ನಡೆಯೋದು ಡೌಟ್ ಅನ್ನುವಂತಹ ಚರ್ಚೆಗಳು ಶುರುವಾಗಿದೆ. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ.
ಹೇರ್ ಫಾಲ್ ಸಮಸ್ಯೆಯಿಂದ ನೀವು.